ಮಕ್ಕಳಲ್ಲೂ ಈಗ ಕ್ಯಾನ್ಸರ್ ಕಾಣಿಸಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಪಾಲಕರು, ಶಿಕ್ಷಕರು ಹಾಗೂ ಮಕ್ಕಳು ಇದರ ಬಗ್ಗೆ ಅರಿವು ಹೆಚ್ಚಿಸಿಕೊಳ್ಳಬೇಕಾದ ಅಗತ್ಯವಿದೆ ಎಂದು ಕಾರವಾರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಮಕ್ಕಳ ವಿಭಾಗದ ಸಹ ಪ್ರಾಧ್ಯಾಪಕ ಡಾಕ್ಟರ್ ಪವನ್‌ಕುಮಾರ್ ಡಿ ಹೇಳಿದರು.
ಬಟ್ ಅವರಿಗೆ ಗೊತ್ತಿರೋದಿಲ್ಲ ಇದು ಮಕ್ಕಳಲ್ಲಿ ಯಾವುದು ಕೊಡೋದಂತೂ, ಎಷ್ಟು ಡೋಸ್ ಕೊಡುವಂಥದ್ದು, ವಯಸ್ಕರಲ್ಲಿ ಯಾವುದು ಕೊಡುವಂಥದ್ದು, ಅದು ಯಾವುದು ಗೊತ್ತಿರೋದಿಲ್ಲ. ಈ ಲುಕೇಮಿಯಾ ಅನ್ನೋದು ಕಾಮನ್ ಆಗಿ ನಾವು ಜೆನೆಟಿಕ್ಸ್ ಅಂದ್ರೆ ಅನುವಂಶಿಕವಾಗಿ ಬರುವಂಥದ್ದು ಒಂದು. ಸೆಕೆಂಡ್, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದ್ರು ರೇಡಿಯೇಷನ್ ಆಗಿದ್ರೆ ಎಕ್ಸ್ರೇಗಳು, CT ಸ್ಕ್ಯಾನ್ಗಳು ಆ ಥರ ಬಂದ್ರೆ, ಅದಕ್ಕೆ ನಾವು ಸಾಧಾರಣವಾಗಿ ಡಾಕ್ಟರ್ ಹತ್ರ ಬಂದು ಯಾವುದೇ ಎಷ್ಟೇ ಪ್ರೆಗ್ನೆಂಟ್ ಆಗಿದ್ರು ನಾವು ಎಕ್ಸ್ರೇ ಮಾಡೋದಿಲ್ಲ, ರೇಡಿಯೇಷನ್ ಮಾಡೋದಿಲ್ಲ.
ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಕ್ಯಾನ್ಸರ್ ರೋಗದ ಬಗ್ಗೆ ಆರಂಭಿಕ ಹಂತದಲ್ಲಿ ಕ್ಯಾನ್ಸರ್ನ ಲಕ್ಷಣಗಳನ್ನು ಗುರುತಿಸಿ ಸೂಕ್ತ ಚಿಕಿತ್ಸೆ ದೊರಕಿಸಿಕೊಡುವ ಉದ್ದೇಶದಿಂದ ಇಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಬಜಾರ್ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ಆಫ್ ಕಾರವಾರ ವತಿಯಿಂದ ಆಯೋಜಿಸಿದ್ದ ಮಕ್ಕಳಲ್ಲಿ ಕಾಣಿಸಿಕೊಳ್ಳುವ ಕ್ಯಾನ್ಸರ್ ಎನ್ನುವ ವಿಷಯದ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕ್ಯಾನ್ಸರ್ನಿಂದ ಮುಕ್ತವಾಗಿರಲು ಮಕ್ಕಳ ಜೀವನ ಶೈಲಿ, ತಿಂಡಿ ತಿನಿಸುಗಳು ಹೇಗಿರಬೇಕು ಎನ್ನುವ ಕುರಿತು ಸಮಗ್ರವಾಗಿ ವಿವರಿಸಿದ ಅವರು, ಮಕ್ಕಳಲ್ಲಿ ಕ್ಯಾನ್ಸರ್ ಆದ್ರೆ ಯಾವೆಲ್ಲ ಆರಂಭಿಕ ಲಕ್ಷಣಗಳಿಂದ ಅದನ್ನ ಗುರುತಿಸಬಹುದು ಎನ್ನುವುದನ್ನ ಮನಮುಟ್ಟುವಂತೆ ಶಿಕ್ಷಕರು ಹಾಗೂ ಪಾಲಕರಿಗೆ ವಿವರಿಸಿದ್ರು. ಒಮೆಗಾ-3 ಹೆಚ್ಚಿನ ಪ್ರಮಾಣದಲ್ಲಿರುವ ಆಳ ಸಮುದ್ರದ ಮೀನುಗಳ ಸೇವನೆಯಿಂದ ಮಕ್ಕಳಿಗೆ ಅನುಕೂಲಕರ ಎಂದು ವಿವರಿಸಿದ್ರು. ಕೋಲ್ಡ್ ಡ್ರಿಂಕ್ಸ್ಗಳಲ್ಲಿ ಅತಿಯಾದ ಸಿಹಿ ಮಿಶ್ರಣ ಇರೋದ್ರಿಂದ ಇದರ ಅತಿಯಾದ ಸೇವನೆಯಿಂದ ಡಯಾಬಿಟಿಸ್ ಬರುವ ಸಾಧ್ಯತೆ ಇದೆ. ಎನರ್ಜಿ ಡ್ರಿಂಕ್ ಹೆಸರಲ್ಲಿ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಪಾನೀಯಗಳಿಂದಲೂ ಮಕ್ಕಳು ದೂರವಿರಬೇಕು ಎಂದು ವಿವರಿಸಿದರು.
ಸರ್, ಇವತ್ತು ನಾನು ಲಯನ್ಸ್ ಕ್ಲಬ್ ವತಿಯಿಂದ ಆಯೋಜಿಸಿದ್ದ ಈ ಮಕ್ಕಳ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವ ಒಂದು ಭಾಷಣದಲ್ಲಿ ಪಾಲ್ಗೊಂಡಿದ್ದೆ. ಈಗ ಇದರಲ್ಲಿ ನಮ್ಮ ಮೇಯ್ನಾಗಿ ನಮ್ಮ ಉದ್ದೇಶ ಏನಂದರೆ, ನಮ್ಮ ತಂದೆ ತಾಯಂದರಿಗೆ ಈ ಮಕ್ಕಳಿನ ಕ್ಯಾನ್ಸರ್ ಬಗ್ಗೆ ಮತ್ತು ಅದರದ ರೋಗ ರುಜಿನಗಳ ಅದರ ಲಕ್ಷಣಗಳ ಬಗ್ಗೆ ನಾವು ಅರಿವು ಮೂಡಿಸೋದು ಇದರಲ್ಲಿ ಪ್ರಾಮುಖ್ಯ ಆಗ್ತದೆ ಸರ್. ಈಗ ತಂದೆ ತಾಯಂದರಿಗೆ ಯಾವುದೇ ಥರ ಆ ಥರ ಸಿಂಪ್ಟಮ್ಸ್, ಈಗ ಯಾವುದೋ ಒಂದು ತೊಂದರೆ ಅದು ಕಾಣ್ತಾ ಇದೆ ಅಂದರೆ ದಯವಿಟ್ಟು ಅದನ್ನು ಉದಾಸೀನ ಮಾಡೋದು ಬೇಡ. ಸೊ ಅದನ್ನು ಸ್ಟಾರ್ಟಿಂಗಲ್ಲೇ ಬಂದು ಮಕ್ಕಳ ಡಾಕ್ಟರ್, ನಿಮ್ಮ ಆಸುಪಾಸಿನ ಮಕ್ಕಳ ಡಾಕ್ಟರ್, ಈಗ ನೀವು ಯಾವುದೇ ತಾಲೂಕಾಗಿರಲಿ, ಯಾವುದೇ ಜಿಲ್ಲೆಯವರಾಗಿರಲಿ, ಏನೇ ಆಗಿರಲಿ, ಅಲ್ಲಿರುವ ಹತ್ತಿರದಲ್ಲಿರುವ ಮಕ್ಕಳ ಡಾಕ್ಟರ್ನ ಸಂಪರ್ಕಿಸಿ, ಈ ಥರ ನನ್ನ ಮಗುವಿಗೆ ಈ ಥರ ಕೀಲು ನೋವು ಆಗ್ತಿದೆ, ಇಲ್ಲ ಹೊಟ್ಟೆ ನೋವು ಕಾಣ್ತಾ ಇದೆ, ಇಲ್ಲ ತಲೆನೋವು ಕಾಣ್ತಾ ಇದೆ, ಈ ಥರ ಯಾವುದೇ ತೊಂದರೆ ಇರಲಿ, ಅದನ್ನು ಒಂದು ಕೂಲಂಕುಷವಾಗಿ ಒಂದು ಪರೀಕ್ಷೆ ಮಾಡಿಸಿ ಅದನ್ನು ನಮ್ಮ ಡೌಟ್ ಏನಿದೆ ಅದನ್ನು ನಾವು ಕ್ಲಾರಿಫೈ ಮಾಡ್ಕೊಳ್ಳೋದು ಒಳ್ಳೆಯದಾಗ್ತದೆ ಸರ್. ಸರ್, ಈಗ ಯಾವುದೇ ಆಸ್ಪತ್ರೆಗಳಲ್ಲಾಗಲಿ ಈಗ ಮೊದಲನೇ ಹಂತದಲ್ಲಾಗಲಿ ನಾವು ಕ್ಯಾನ್ಸರ್ನ ನಾವು ಬೇಗನೆ ಕಂಡುಹಿಡಿಬೋದು. ಈಗ ತಾಲೂಕು ಹಾಸ್ಪಿಟ್ಲಲ್ಲಾಗಲಿ, PHCಸಲ್ಲಾಗಲಿ, ಇಲ್ಲ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಾಗಲಿ, ಸಿವಿಲ್ ಹಾಸ್ಪಿಟ್ಲಲ್ಲಾಗಲಿ, ಯಾವುದಲ್ಲಾಗಲಿ ಒಂದು ಮೊದಲನೇ ಹಂತದಲ್ಲಾಗಲಿ ಎರಡನೇ ಹಂತದಲ್ಲಾಗಲಿ ಅದನ್ನು ನಾವು ಕಂಡುಹಿಡಿಬೋದು. ಉದಾಹರಣೆಗೆ ಈಗ ಒಂದು ಲುಕೇಮಿಯಾ, ಒಂದು ಮಗುಗೆ ಒಂದು ಈ ಕೀಲು ನೋವು ಬರ್ತಿದೆ, ಮೂಳೆ ನೋವು ಬರ್ತಿದೆ, ಇಲ್ಲಾಂದರೆ ಎಲ್ಲೋ ರಕ್ತಸ್ರಾವ ಆಗ್ತಿದೆ ಅಂತ ಮೊದಲನೇ ಹಂತದಲ್ಲೇ ಬಂದಾಗ ಅದು ಒಂದು ಸಾಧಾರಣ ಒಂದು ಬ್ಲಡ್ ಟೆಸ್ಟ್, ಒಂದು CBC ಅಂತ ಹೇಳ್ತೇವೆ, ಅದ್ರ ಮೇಲೆ ನಾವು ಒಂದು ಲಕ್ಷಣಗಳನ್ನ ಕಂಡುಹಿಡಿಬೋದು ಸರ್. ಈಗ ಅದರ ಮೇಲಿನ ಏನಾದ್ರು ಹೆಚ್ಚಿನ ಚಿಕಿತ್ಸೆ, ಹೆಚ್ಚಿನ ಪರೀಕ್ಷೆಗಳು ಬೇಕಿದ್ದರೆ ನಾವು ಅದನ್ನು ಮುಂದೆ ಹೇಗೆ ಮಾಡೋದು ಅದನ್ನು ನಾವು ತಂದೆ ತಾಯಿಯವರ ಜೊತೆಗೆ ನಾವು ಅದನ್ನು ತಿಳಿಸ್ಕೊಡ್ತೇವೆ, ಎಲ್ಲಿ ಮಾಡಬೇಕಾಗ್ತದೆ. ನಮಗೆ ಆ ಥರ ಏನಾದ್ರು ಸಂಶಯ ಬಂದಲ್ಲಿ ಮಾತ್ರ ಮುಂದಿನ ಹೆಚ್ಚಿನ ಪರೀಕ್ಷೆಗಳು ಬೇಕಿದೆ ಅಂತ ಅಂದಾಗ ನಾವು ಅದನ್ನು ತಿಳಿಸಿಕೊಡ್ತೇವೆ.
ಮಕ್ಕಳಲ್ಲಿ ಕಾಡುವ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಲಯನ್ಸ್ ಕ್ಲಬ್ ಆಫ್ ಕಾರವಾರದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದೇವೆ. 100ಕ್ಕೂ ಅಧಿಕ ಪಾಲಕರು ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಂತಹ ಮತ್ತಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸುವ ಚಿಂತನೆ ಇದೆ ಎಂದು ಲಯನ್ಸ್ ಕ್ಲಬ್ ಖಜಾಂಚಿ ಅನಿರುದ್ಧ್ ಹಳದಿಪುರ್ಕರ್ ತಿಳಿಸಿದರು.
ಲಯನ್ಸ್ ಕ್ಲಬ್ ಕಾರವಾರ ನಾವು ಈ ಚೈಲ್ಡ್ಹುಡ್ ಕ್ಯಾನ್ಸರ್ ಬಗ್ಗೆ ಒಂದು ವಿಶೇಷ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೇವೆ. ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಇಂಥ ಬಹಳಷ್ಟು ಪ್ರೋಗ್ರಾಮ್ಸ್ ನಾವು ಮಾಡುವ ನಮ್ಮ ಉದ್ದೇಶನೂ ಉಂಟು. ಮತ್ತು ಇದು ಫಸ್ಟ್ ಪ್ರೋಗ್ರಾಮ್. ಡಾಕ್ಟರ್ ಪವನ್‌ಕುಮಾರ್ ಸರ್ಕಾರಿ ಆಸ್ಪತ್ರೆಯಿಂದ ಬಂದು ಇವತ್ತಿಲ್ಲಿ ಟಾಕ್ ಕೊಟ್ಟಿದ್ದಾರೆ. ಸುಮಾರು 100ಕ್ಕಿಂತ ಹೆಚ್ಚು ಪೇರೆಂಟ್ಸ್ ಅವರು ಬಂದು ಇಲ್ಲಿ ಭಾಗವಹಿಸಿದ್ರು, ಬಹಳಷ್ಟು ಕ್ವೆಶನ್ಸ್ ಅನ್ನು ಕೇಳಿದರು. ಇಂಥ ಅವೇರ್ನೆಸ್ ಕ್ಯಾಂಪ್ಸ್ ಇನ್ನೂ ಬಹಳಷ್ಟು ಆಗಬೇಕು. ಇವತ್ತಿಲ್ಲಿ ಸರ್ಕಾರಿಯ ಈ ಬಜಾರ್ ಸ್ಕೂಲ್ದಲ್ಲಿ ನಾವು ಇಲ್ಲಿ ಕಾರವಾರದಲ್ಲಿ ಮಾಡಿದ್ದೇವೆ. ಬಟ್ ಇದು ಊರಲ್ಲೇ, ಒಂದು ಪಟ್ಟಣದಲ್ಲೇ ಆಯಿತು, ನಮ್ಮ ಕಾರವಾರ ಊರಲ್ಲಾಯಿತು. ಬಟ್ ಇಂಥ ಕಾರ್ಯಕ್ರಮಗಳು ಬೇರೆ ನಾವು ಈಗ ಹಳ್ಳಿ ಪ್ರದೇಶಗಳೇ ಮಾಡಬೇಕು, ಅಲ್ಲಿ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು ಕ್ಯಾನ್ಸರ್ ಕುರಿತು ಅಂತ ಹೇಳಿ ನಮ್ಮ ಉದ್ದೇಶ ಉಂಟು. ಮತ್ತು ಅದರ ಕುರಿತು ಮತ್ತಷ್ಟು ಕಾರ್ಯಕ್ರಮಗಳು ನಡೆಯುವ ಒಂದು ಉದ್ದೇಶ ಉಂಟು. ಸರ್ಕಾರಿ ಆಸ್ಪತ್ರೆ ನಾವು ಅವರ ಡೀನ್ ಅವರು ನಮಗೆ ಬಹಳಷ್ಟು ಹೆಲ್ಪನ್ನು ನೀಡಿದ್ದಾರೆ ಮತ್ತು ಇಂಥ ಪ್ರೋಗ್ರಾಮ್ ಲಯನ್ಸ್ ಕ್ಲಬ್ನವರು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಶಾಲೆಯ ಮುಖ್ಯ ಶಿಕ್ಷಕಿ ಐರಿನ್ ರೋಡ್ರಿಗಸ್ ಸ್ವಾಗತಿಸಿ ವಂದಿಸಿದರು. ವೇದಿಕೆಯಲ್ಲಿ ಲಯನ್ಸ್ ಕ್ಲಬ್ ಆಫ್ ಕಾರವಾರದ ಕಾರ್ಯದರ್ಶಿ ಶಶಿನಂದ್ ಮಾಸೂರ್ಕರ್, ಖಜಾಂಚಿ ಅನಿರುದ್ಧ್ ಹಳದಿಪುರ್ಕರ್, ರೀಜನಲ್ ಚೇರ್ಮನ್ ಐಶ್ವರ್ಯ ಮಾಸೂರ್ಕರ್, ಸದಸ್ಯರಾದ ವಿನೋದ್ ನಾಯ್ಕ್, ವಿನಯ್ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷ ಗಣೇಶ್ ಆಚಾರ್ ಉಪಸ್ಥಿತರಿದ್ದರು. ಮುಂಜಾನೆ ಗೋಕರ್ಣ ಬಸ್ ನಿಲ್ದಾಣದಿಂದ ಬಿಡುವ ಗೋಕರ್ಣ ಸುಬ್ರಹ್ಮಣ್ಯ ಬಸ್ ಪ್ರತಿನಿತ್ಯ ರಸ್ತೆ ಮಧ್ಯೆ ಕೆಟ್ಟು ನಿಲ್ಲುತ್ತಿದ್ದು, ಇದರಿಂದ ನೇರ ಸಾಗುವ ಪ್ರಯಾಣಿಕರಿಗೆ ತೀವ್ರ ತೊಂದರೆಯಾಗ್ತಿದೆ. ಪ್ರವಾಸಿ ಸ್ಥಳವಾದ ಮುರುಡೇಶ್ವರ, ಉಡುಪಿ, ಸುಬ್ರಹ್ಮಣ್ಯಕ್ಕೆ ಪ್ರವಾಸಿಗರು ಗೋಕರ್ಣ ಸುಬ್ರಹ್ಮಣ್ಯ ಬಸ್ಸನ್ನೇ ಅವಲಂಬಿಸಿದ್ದಾರೆ. ಲಗೇಜ್ ಸಮೇತ ಬಸ್ ಹತ್ತಿ ಕುಳಿತು ಪ್ರಯಾಣ ಮಾಡುವವರಿಗೆ ಮಧ್ಯೆ ನಿಲ್ಲುವ ಈ ಬಸ್ನಿಂದ ಮತ್ತೊಂದು ಬಸ್ ಹತ್ತುವಾಗ ತಮ್ಮ ಬಳಿ ಇರುವ ಸಾಮಗ್ರಿಗಳನ್ನ ಸಾಗಿಸಲು ಪರದಾಡುತ್ತಿದ್ದಾರೆ. ಕೆಲವೊಮ್ಮೆ ಕುಮಟಾಕ್ಕೆ ತೆರಳಿದ ನಂತರ ಬೇರೆ ಬಸ್ಗೆ ಹತ್ತಿಸುತ್ತಿದ್ದು, ಜನರಿಗೆ ಈ ರೀತಿ ಹಿಂಸೆ ನೀಡೋದನ್ನ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು ತಪ್ಪಿಸಬೇಕಿದೆ. ಇಷ್ಟೊಂದು ದೂರದ ಸಾರಿಗೆ ವ್ಯವಸ್ಥೆಗೆ ಹಳೆಯ ಬಸ್ಸನ್ನೇ ನೀಡುತ್ತಿದ್ದು, ಇದರ ಬದಲಿಗೆ ಹೊಸ ಬಸ್ ನೀಡಿ ಪ್ರಯಾಣಿಕರಿಗೆ ಅನುಕೂಲ ಒದಗಿಸಬೇಕಾಗಿರುವುದು ತುರ್ತು ಅಗತ್ಯವಿದೆ. ಗೋಕರ್ಣದಿಂದ ಹೊರ ಜಿಲ್ಲೆಯ ಪವಿತ್ರ ಕ್ಷೇತ್ರ, ಪ್ರವಾಸಿ ತಾಣಗಳಿಗೆ ಇಲ್ಲಿಂದ ಕೇವಲ 2 ಸ್ಥಳಗಳಿಗೆ ಮಾತ್ರ ಸಾರಿಗೆ ವ್ಯವಸ್ಥೆ ಇದೆ. ಆದರೆ ಯಾವುದೂ ಸರಿಯಿಲ್ಲ. ಈ ಬಗ್ಗೆ ಕುಮಟಾ ಘಟಕದ ವ್ಯವಸ್ಥಾಪಕರು ಗಮನಹರಿಸಿ ಸರಿಯಾದ ವ್ಯವಸ್ಥೆ ಕಲ್ಪಿಸಬೇಕೆನ್ನುವುದು ಜನರ ಆಗ್ರಹವಾಗಿದೆ. ಕಾರ್ಯನಿರ್ವಹಿಸುವ ಚಾಲಕ ಮತ್ತು ನಿರ್ವಾಹಕರು ಬೆಳ್ಳಂಬೆಳಿಗ್ಗೆ ಪ್ರಯಾಣಿಕರಿಂದ ಬೈಗುಳ ಪಡೆಯುತ್ತಿದ್ದು, ತಮ್ಮದಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಪರಿತಪಿಸುತ್ತಿದ್ದಾರೆ. ಈ ಬಗ್ಗೆ ಕುಮಟಾ ಘಟಕದ ವ್ಯವಸ್ಥಾಪಕರನ್ನ ದೂರವಾಣಿ ಮೂಲಕ ಸಂಪರ್ಕಿಸಿ ವಿಚಾರಿಸಿದ್ರೆ, ಹೊಸ ಬಸ್ ನಮ್ಮ ಘಟಕಕ್ಕೆ ನೀಡಿದಾಗ ನೋಡೋಣ, ಪ್ರಸ್ತುತ ಏನು ಮಾಡಲು ಬರೋದಿಲ್ಲ, ಹಾಗೆ ಮುಂದುವರಿಯುವುದೇ ಎನ್ನುತ್ತಾ ಬೇಜವಾಬ್ದಾರಿ ಉತ್ತರವನ್ನ ಜವಾಬ್ದಾರಿ ಹೊತ್ತ ಅಧಿಕಾರಿಯೇ ನೀಡಿದ್ದು, ಇದನ್ನ ನೋಡಿದ್ರೆ ಜನಸಾಮಾನ್ಯರ ತೊಂದರೆ ಕೇಳುವವರು ಯಾರು ಎನ್ನುವುದೇ ತಿಳಿಯದಾಗಿದೆ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.